ಊಟಕ್ಕೆ ಏನು ಮಾಡ್ರಿ?
ಏನ್ ಮಾಡ್ರಿ ಊಟಕ್ಕ?
ಪಲ್ಯ ರೊಟ್ಟಿ ರೀ.
ಪಲ್ಯ ರೊಟ್ಟಿ ಬೇಡ ನಮಗೆ, ಬೇಡ.
ಪಲ್ಯ ರೊಟ್ಟಿ ಅಂದ್ರೆ ಬೇಡ.
ಮತ್ತೇನು ಮಾಡಲಿ?
ಮತ್ತೇನು ಮಾಡ್ತೀರಿ?
ನನಗಂತೂ ಆರಾಮಿಲ್ಲ.
ನನಗೂ ಆರಾಮಿಲ್ಲ, ನೆಗಡಿ ಕೆಮ್ಮು ಬಂದೈತಿ.
ಹಂಗಾರೆ ದಾಲ್ ಕಿಚಡಿ ಮಾಡಲ್ರಿ?
ಹಾಂ ಓಕೆ.
ಓಕೆ, ದಾಲ್ khichdi
ಊಟ ಮಾಡ್ತೀರಿ?
ಹಾಂ.
ಓಕೆ.
ಎಸ್, ನಡ್ರಿ ಅದೇ ಮಾಡೋದು. ಹಾಯ್, ಹೆಲೋ, ನಮಸ್ಕಾರ. Welcome to my Pari's family. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಹೆಲ್ದಿ ಆದ ಫುಡ್ ಮಾಡಿ ತೋರಿಸ್ತೀನಿ ನೋಡ್ರಿ. ಈಗ ಮಳೆಗಾಲ ಐತ್ರಿ. ಮಳೆಗಾಲದಾಗ ಎಲ್ಲರಿಗೂ ನೆಗಡಿ, ಕೆಮ್ಮ, ಜ್ವರ ಎಲ್ಲರಿಗೂ ಸ್ಟಾರ್ಟ್ ಆಗ್ಯಾವ್ರಿ. ಅದಕ್ಕೆ ನಾನು ನಿಮಗೆ ಒಂದು ಹೆಲ್ದಿ ಆದ ಪೌಷ್ಟಿಕ ಆದ ನಿಮ್ಗೆ ಒಂದು ಬಾಯಿ ರುಚಿ ಬರುವಂಥ ಬರ್ರಿ ನಾವು ಇವತ್ತು ದಾಲ್ ಕಿಚಡಿ ಮಾಡೋನು. ಅದಕ್ಕೆ ಏನು ಬೇಕಂದ್ರೆ ನಾ ಒಂದು ವಾಟೆ ಅಕ್ಕಿ ತೊಗೊಂಡೇನ್ರಿ. ನಾ ಬಾಸ್ಮತಿ ಅಕ್ಕಿ ತೊಗೊಂಡೇನ್ರಿ. ಎರಡು ಸಲ ತೊಳೆದು ಒಂದು ಹತ್ತು ಮಿನಿಟ್ ನೆನೆಯಾಕೆ ಇಟ್ಟೀನಿ. ಬಾಸ್ಮತಿ ಬೇಕಂತ ಏನೂ ಇಲ್ರಿ, ಮನ್ಯಾಗ ಯಾವ ಅಕ್ಕಿ ಇದ್ರೂ ಸ್ವಲ್ಪ ಸ್ವಚ್ಛ ತೊಳೆದು ತಗೋರಿ ನೀವು. ಅದಕ್ಕೆ ಒಂದು ಸಣ್ಣ ವಾಟೆಲೆ ಒಂದು ವಾಟೆ ಹೆಸರು ಬೇಳೆ ತೊಗೊಂಡೇನಿ. ಅವು ಒಂದು ಸ್ವಲ್ಪ ನೀರಾಗ ಸ್ವಚ್ಛಾಗಿ ತೊಳ್ಕೊಬೇಕ್ರಿ. ನಾನೇನು ಮಾಡ್ತೀನಿ ರೀ ಫ್ರೆಂಡ್ಸ್, ಇದು ಡೈರೆಕ್ಟ್ ಕುಕ್ಕರ್ನಾಗ ಮಾಡ್ತೀನಿ ರೀ. ಇದು ಕುಕ್ಕರ್ ತೊಗೊಂಡ್ರಿ, ಒಲಿ ಹಚ್ತೀನಿ ರೀ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ತೀನಿ ರೀ. ತುಪ್ಪ ಹಾಕಿದ್ರೆ ಚಲೋ ಆಗ್ತೈತ್ರಿ. ಎಣ್ಣೆನೂ ಹಾಕ್ಬೋದ್ರಿ. ಮನ್ಯಾಗ ಏನಿದ್ದಿದ್ದು ತುಪ್ಪರ ಎಣ್ಣೆರ ಏನೂ ಹಾಕ್ಬೋದ್ರಿ. ಒಂದು ನಾಲ್ಕು ಚಮಚೆ ತುಪ್ಪ ಹಾಕೀನಿ. ಇದಕ್ಕೇನು ಮಾಡ್ಬೇಕ್ರಿ ಫ್ರೆಂಡ್ಸ್, ಇದು ಸ್ವಲ್ಪ ತುಪ್ಪ ಕಾಯ್ಬೇಕ್ರಿ. ಕಾಯ್ದಿನ ಇದಕ್ಕೆ ಒಂದು ಒಂದು ಚುಟ್ಕಿ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಬೇಕ್ರಿ ಫ್ರೆಂಡ್ಸ್. ಆಮೇಲೆ ಇದು ಖಡ ಖಡ ಮಸಾಲ ರೀ. ಒಂದು ನಾಲ್ಕು ಲವಂಗ, ಒಂದು ನಾಲ್ಕು ದಾಲ್ಚಿನ್ನಿ, ಒಂದು ನಾಲ್ಕು ಲವ ಕರಿಮೆಣಸು, ಆಮೇಲೆ ಇದು ಪತ್ರಾಸ್ ಚುಟ್ ಚುಟ್ ಅನ್ನೋಣ ಹಾಕ್ಬೇಕ್ರಿ. ಸಾಸಿವೆ ಚುಟ್ ಚುಟ್ ಅನ್ನಕತ್ತಾವ ನೋಡ್ರಿ ಫ್ರೆಂಡ್ಸ್. ಇದು ಪಲಾವ್ ಎಲೆ ರೀ, ದಾಲ್ಚಿನ್ನಿ, ಲವಂಗ, ಆಮೇಲೆ ಕರಿಮೆಣಸು ಇದು ಹಾಕಿನಿ ನೋಡ್ರಿ.
ಇದಕ್ಕೆ ನೋಡ್ರಿ ಫ್ರೆಂಡ್ಸ್, ಈಗ ಕರಿಬೇವು, ಬಟಾಟಿ, ಒಂದು ಸಣ್ಣ ಒಂದು ಬಟಾಟಿ ತೊಗೊಂಡಿನ್ರಿ, ಒಂದು ಒಂದು ಸಣ್ಣ ಉಳ್ಳಾಗಡ್ಡಿ ತೊಗೊಂಡಿನ್ರಿ, ಆಮೇಲೆ ಒಂದು ಚಿಕ್ಕದಾದ ಟೊಮೆಟೊ, ಆಮೇಲೆ ಹಸಿಮೆಣಸಿನ್ಕಾಯಿ ಇಷ್ಟು ಹಾಕಿ ನೋಡ್ರಿ. ಇಷ್ಟು ಹಾಕಿ ಸ್ವಲ್ಪ ಕೈ ಆಡಿಸ್ಬೇಕು. ನೋಡ್ರಿ ಫ್ರೆಂಡ್ಸ್, ಇದು ಒಂದು ಸ್ವಲ್ಪ ಹಿಂಗೆ ಹಾಕ್ತೀನಿ. ಸ್ವಲ್ಪ ಅಲ್ಲ ತುರಿದು ಹಾಕ್ತೀನಿ ರೀ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಒಂದು ಸ್ವಲ್ಪ ಒಗ್ಗರಣೆಗೆ ಕೊತ್ತಂಬರಿ ಹಾಕ್ತೀನಿ ರೀ, ಅದ್ರ ಸ್ಮೆಲ್ ಭಾಳ ಚಲೋ ಬರ್ತೈತಿ. ಒಂದು ಐದು ಎರಡು ಮಿನಿಟ್ ಮುಚ್ತೀನಿ ರೀ ಫ್ರೆಂಡ್ಸ್. ಇದು ತೊಳೆದಿಟ್ಟಿದ್ದು ಅಕ್ಕಿ, ನೆನೆ ಹಾಕಿದ್ದು ಅಕ್ಕಿ ಈ ಒಗ್ಗರಣೆಗೆ ಹಾಕ್ತೀನಿ ರೀ. ಹಂಗ ಫ್ರೆಂಡ್ಸ್, ಇವು ತೊಳೆ ಬ್ಯಾಳಿ, ಹೆಸರು ಬ್ಯಾಳಿ ರೀ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಇವು ಹೆಸರು ಬ್ಯಾಳಿ ತೊಳ್ಕೊಂಡು ಏನು ಇಟ್ಕೊಂಡಿದ್ನಲ್ರಿ, ಅವು ಅದ್ರಾಗ ಕುದಿಸ್ಬಿಡ್ತೀನಿ.
ಇದು ಸ್ವಲ್ಪ ತೆಳಗ ಮೇಲೆ ಮಾಡೋದ್ರಿ ಫ್ರೆಂಡ್ಸ್. ಅಕ್ಕಿ, ಬ್ಯಾಳಿ, ಒಗ್ಗರಣೆ ಎಲ್ಲ ತೆಳಗ ಮೇಲೆ ಮಾಡಿ ಇಲ್ಲಿ ಬಾಜುಕ ನಾನು ಸ್ವಲ್ಪ ನೀರು ಬಿಸಿ ಮಾಡಕ್ಕೆ ಇಟ್ಟಿನಿ. ನೀರು ಬಿಸಿ ಆದ ನೀರು ಅಂದಾಜು ತೊಗೊಳೋದ್ರಿ, ಸ್ವಲ್ಪ ಮೆತ್ತಗೆ ಇರ್ಬೇಕ್ರಿ ಕಿಚಡಿ ಅಂದ್ರೆ. ಅದಕ್ಕೆ ನಾವು ಹೆಚ್ಚಾಗಿ ಅನ್ನ ಮಾಡ್ಬೇಕಾದ್ರೆ ಒಂದಾಗ ಒಂದು ವಾಟೆ ಅಕ್ಕಿಗೆ ಎರಡು ವಾಟೆ ನೀರು ತಗೋತೀವಿ. ಇದಕ್ಕೆ ಸ್ವಲ್ಪ ಒಂದು ವಾಟೆ ಹೆಚ್ಚಬೇಕ್ರಿ. ನೋಡ್ರಿ ಫ್ರೆಂಡ್ಸ್, ಅದಕ್ಕೆ ರುಚಿ ತಕ್ಕ ಉಪ್ಪು ಹಾಕ್ಬೇಕ್ರಿ. ನಾನು ಹಳ್ಳು ತೊಗೊಂಡೇನ್ರಿ, ನಿಮ್ಗೆ ಯಾವ್ದು ಬೇಕಾದ್ರೆ ತೊಗೊಬೋದು ನೀವು. ಮಸ್ತ್ ಆಗ್ತೈತ್ರಿ ಇದು, ಭಾರಿ ಮಸ್ತ್ ಆಗ್ತೈತ್ರಿ. ಸಣ್ಣ ಹುಡುಗರಿಗೆ, ವಯಸ್ಸಾದವ್ರಿಗೆ, ಆರಾಮಿಲ್ದವ್ರಿಗೆ ಎಲ್ಲರಿಗೂ ಭಾಳ ಅಂದ್ರೆ ಭಾಳ ಹಿತವಾದ ರೈಸ್. ಮತ್ತು ಹೊಟ್ಟಿಗೆ ಡೈಜೆಷನ್ ಆಗಕ್ಕೂ ಭಾಳ ಚಲೋ ರೀ ಇದು. ಹೆಲ್ದಿ ಫುಡ್ ರೀ. ಈಗ ನೋಡ್ರಿ, ನಾವು ಕುಕ್ಕರ್ ಹಚ್ಚಿ ವಿಸಲ್ಗೆ ಇಟ್ಟಿನಿ. ಇದು ಒಂದು ನಾಲ್ಕೈದು ಸೀಟಿ ಆಗ್ಬೇಕ್ರಿ, ಸ್ವಲ್ಪ ಮೆತ್ತಗಾಗ್ಬೇಕ್ರಿ ಇದು. ಮೆತ್ತಗಾದ್ರೆ ಅದು ಚಲೋ ಆಗ್ತೈತಿ. ನೋಡ್ರಿ ಫ್ರೆಂಡ್ಸ್, ಈಗ ಅನ್ನ ಆಗೈತಿ, ಕಿಚಡಿ ದಾಲ್ ಖಿಚಡಿ ಆಗೈತಿ ಇದು. ನೋಡ್ರಿ, ಇದು ಎಷ್ಟ್ ಚಂದ ಆಗೈತಿ ಅಂದ್ರೆ ಮೆತ್ತಗ. ಇದು ಸಹಜವಾಗಿ ಪಚನೂ ಆಗ್ತೈತ್ರಿ ಎಲ್ಲರಿಗೂ. ಆಮೇಲೆ ಆರಾಮ ಇಲ್ದಾರವ್ರಿಗೆ ಬಾಯಿ ಟೇಸ್ಟ್ ಬರ್ತೈತ್ರಿ ಇದು. ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕೋಬೇಕ್ರಿ, ಅದ್ರ ಜೋಡಿ ಒಂದು ಉಪ್ಪಿನಕಾಯಿ, ಆಮೇಲೆ ಹಪ್ಪಳ. ಮಸ್ತ್ ಆಗ್ತೈತಿ, ತಿನ್ನು ತಿನ್ನು ನೋಡ್ರಿ. ಆಮೇಲೆ ಹೇಳಿ.
ನೋಡ್ರಿ ಫ್ರೆಂಡ್ಸ್, ಖಿಚಡಿ ತಯಾರಾಗೈತ್ರಿ, ದಾಲ್ ಖಿಚಡಿ. ಒಮ್ಮೆ ನೀವು ಮನ್ಯಾಗ ಮಾಡಿ ಟೇಸ್ಟ್ ಮಾಡಿ ನೋಡ್ರಿ, ಮಸ್ತ್ ಆಗೈತ್ರಿ. ನಮ್ಮ ಸ ನಮ್ಮ ಚಾನಲ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ.